ಮಂಗಳೂರಿನ ಕಂಕನಾಡಿ ಮಸೀದಿ ಪಕ್ಕದ ರಸ್ತೆ ಬದಿಯಲ್ಲಿ ಶುಕ್ರವಾರದ ನಮಾಜ್ ನಿರ್ವಹಿಸಿದವರ ವಿರುದ್ಧ ಕದ್ರಿ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸಿರುವುದು ದಕ್ಷಿಣ Kannada ಜಿಲ್ಲೆಯ ಮತ್ತು ಮಂಗಳೂರು ನಗರದ ಮುಸ್ಲಿಮರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಸಾರ್ವಜನಿಕರಿಗೆ ಅಡಚಣೆ ಮಾಡಿರುವ ಆರೋಪದಲ್ಲಿ ಪೊಲೀಸರು ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಿಕೊಂಡಿರುವುದಕ್ಕೆ ಗರಂ ಆಗಿರುವ ಮುಸ್ಲಿಮರು ಪೊಲೀಸರ ಕ್ರಮಕ್ಕೆ ವ್ಯಾಪಕ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಕಂಕನಾಡಿ ಮಸೀದಿ ಪಕ್ಕದ ರಸ್ತೆಯಲ್ಲಿ ನಮಾಜ್ ನಿರ್ವಹಿಸಿದ್ರಿಂದ ಯಾವುದೇ ಸಾರ್ವಜನಿಕ ಅಡಚಣೆಯಾಗದಿದ್ರೂ ಸಾರ್ವಜನಿಕರಿಗೆ ಅಡಚಣೆಯಾಗಿದೆ ಎಂದು ಆರೋಪ ಹೊರಿಸಿರುವ ಪೊಲೀಸ್ ಇಲಾಖೆಯ ವಿರುದ್ಧ ಮುಸ್ಲಿಮರು ತಮ್ಮ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಲ್ಲದೆ ಮಂಗಳೂರಲ್ಲಿ ಸಾರ್ವಜನಿಕರಿಗೆ ತೊಂದರೆ ಕೊಟ್ಟು ಮಾಡಿರುವ ಒಂದಷ್ಟು ಕಾರ್ಯಕ್ರಮಗಳನ್ನು ಉಲ್ಲೇಖಿಸಿ ಅದರ ವಿಡಿಯೋ ಸಾಕ್ಷಿಗಳನ್ನು ಕೊಟ್ಟು ಅವರ ವಿರುದ್ಧವೂ ಕೇಸ್ ದಾಖಲಿಸುವಂತೆಯೂ ಸವಾಲು ಹಾಕ್ತಾ ಇದ್ದಾರೆ. ಅದರಲ್ಲಿ ಪ್ರಮುಖವಾದ ಒಂದು ಸವಾಲು ಅಂದ್ರೆ ಮಂಗಳೂರು ರೈಲು ನಿಲ್ದಾಣದಲ್ಲಿ ಸಂಘ ಪರಿವಾರದವರು ಶಾಖೆ ನಡೆಸಿದ್ದರ ಮೇಲೂ ಸುಮೋಟೋ ಕೇಸ್ ದಾಖಲಿಸುವಂತೆ ಒತ್ತಾಯಿಸ್ತಾ ಇದ್ದಾರೆ.
ಮಂಗಳೇ ಪುಣ್ಯಭೂಮೇ ತುಲತೆ ಪತದ್ವೇಷಕಾಯೋ ನಮಸ್ತೆ ನಮಸ್ತೆ.
ಇದು ಅಯೋಧ್ಯೆಗೆ ಹೊರಟ BJP ಮತ್ತು ಸಂಘ ಪರಿವಾರದ ಕಾರ್ಯಕರ್ತರು ಮಂಗಳೂರು ರೈಲು ನಿಲ್ದಾಣದಲ್ಲಿ ನಡೆಸಿರುವ ಶಾಖೆಯ ದೃಶ್ಯ. ರಾಮಮಂದಿರ ಉದ್ಘಾಟನೆಯ ನಂತರ ಅಯೋಧ್ಯೆಯ ರಾಮಮಂದಿರದ ದರ್ಶನಕ್ಕೆ ಹೊರಟಿದ್ದ ದಕ್ಷಿಣ Kannada ದ BJP ಸಂಘ ಪರಿವಾರದ ಕಾರ್ಯಕರ್ತರು ಅವತ್ತು ಮಂಗಳೂರು ರೈಲು ನಿಲ್ದಾಣದಲ್ಲಿ ಒಟ್ಟು ಸೇರಿದರು. ಹತ್ತಾರು ಸಂಘ ಪರಿವಾರದ ಕಾರ್ಯಕರ್ತರು ರೈಲು ನಿಲ್ದಾಣದಲ್ಲಿ RSS ಶಾಖೆಯನ್ನೇ ನಡೆಸಿದ್ರು. ಚೇರ್ ಹಾಕಿ ಕಾರ್ಯಕ್ರಮವನ್ನ ಮಾಡಿದ್ರು. ಅದರಲ್ಲಿ BJP ಶಾಸಕರು ಭಾಗಿಯಾಗಿದ್ರು. ಅವರೆಲ್ಲ ಸೇರಿ RSS ಶಾಖೆಯಲ್ಲಿ ಹಾಡುವ ಗೀತೆಯನ್ನ ಹಾಡಿದ್ರು. ಒಂದು ರೀತಿಯಲ್ಲಿ ಇಡೀ ರೈಲು ನಿಲ್ದಾಣವನ್ನ ತಮ್ಮ ಹಿಡಿತಕ್ಕೆ ತಗೊಂಡಿದ್ರು.
ಮಂಗಳೇ ಪುಣ್ಯಭೂಮೇ ತುಲತೆ.
ರೈಲು ನಿಲ್ದಾಣದಲ್ಲಿ ಸಂಘ ಪರಿವಾರ ತನ್ನ ಶಾಖೆಯನ್ನ ನಡೆಸುತ್ತೆ ಎಂದಾದ್ರೆ ಅದು ಕೂಡ ಸಾರ್ವಜನಿಕರಿಗೆ ತೊಂದರೆ ಅಂತಾನೆ ಪರಿಗಣಿಸಬೇಕಾಗತ್ತೆ. ಹೀಗಾಗಿ ನೂರಾರು ಜನರು ಓಡಾಡುವ ರೈಲು ನಿಲ್ದಾಣದಲ್ಲಿ ಸಾರ್ವಜನಿಕರಿಗೆ ಅಡಚಣೆ ಮಾಡಿ RSS ಶಾಖೆ ನಡೆಸಬಹುದಾದ್ರೆ 2 ನಿಮಿಷಗಳ ಕಾಲ ನಮಾಜಿಗೆ ಒಳರಸ್ತೆಯೊಂದನ್ನ ಬಳಸಿದ್ದು ಹೇಗೆ ಅಪರಾಧ ಆಗುತ್ತೆ ಎಂದು ಮುಸ್ಲಿಮರು ಪ್ರಶ್ನಿಸ್ತಾ ಇದ್ದಾರೆ. ಅವತ್ತು ಸಂಘ ಪರಿವಾರ ರೈಲು ನಿಲ್ದಾಣದಲ್ಲಿ ಕಾರ್ಯಕ್ರಮ ನಡೆಸಿ ಸಾರ್ವಜನಿಕರಿಗೆ ತೊಂದರೆ ಮಾಡಿದರೂ ಕೇಸ್ ದಾಖಲಿಸದ ಪೊಲೀಸರು ಮುಸ್ಲಿಮರ ನಮಾಜ್ ವಿರುದ್ಧ ಆತುರದಲ್ಲಿ ಕೇಸ್ ದಾಖಲಿಸಿದ್ದು ಯಾಕೆ ಅಂತಾನೂ ಪ್ರಶ್ನಿಸುತ್ತಾ ಇದ್ದಾರೆ. ಮುಸ್ಲಿಮರ ನಮಾಜ್ ವಿರುದ್ಧ ಪೊಲೀಸರು ಸುಮೋಟೋ ಕೇಸ್ ದಾಖಲಿಸುವುದಾದರೆ ಸಂಘ ಪರಿವಾರ ರೈಲು ನಿಲ್ದಾಣದಲ್ಲಿ ನಡೆಸಿದ ಶಾಖೆಯ ವಿರುದ್ಧವೂ ಸುಮೋಟೋ ಕೇಸ್ ದಾಖಲಿಸಬೇಕು ಎಂದು ಆಗ್ರಹಿಸ್ತಾ ಇದ್ದಾರೆ. ಸಂಘ ಪರಿವಾರ ಸಾರ್ವಜನಿಕರಿಗೆ ಅಡಚಣೆ ಮಾಡಿದರೆ ಸಹಿಸಿಕೊಳ್ಳುವ ಪೊಲೀಸರು ಮುಸ್ಲಿಮರ ವಿರುದ್ಧ ಮಾತ್ರ ಯಾಕೆ ಕ್ರಮ ಕೈಗೊಳ್ಳುತ್ತೆ ಅಂತಾನೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮಂಗಳೂರಿನ ಪೊಲೀಸರು ಈ ರೀತಿ ತಾರತಮ್ಯ ಮಾಡೋದನ್ನ ಬೇಕೆಂದು ಮನವಿ ಮಾಡ್ತಾ ಇದ್ದಾರೆ. ಹಾಗೆ ಮುಸ್ಲಿಮರ ಮೇಲೆ ಈ ರೀತಿ ತಾರತಮ್ಯ ನಡೆಯುತ್ತಿದೆ ಎಂದಾದ್ರೆ ಇಲ್ಲಿ BJP ಸರ್ಕಾರ ಇದೆಯಾ ಅಥವಾ ಮುಸ್ಲಿಮರ ಸಹಕಾರದಿಂದ ಅಧಿಕಾರಕ್ಕೆ ಬಂದಿರುವ Congress ಸರ್ಕಾರ ಇದೆಯಾ ಅಂತ ಮಂಗಳೂರಿನ ಮುಸ್ಲಿಮರು ಸಂಶಯ ವ್ಯಕ್ತಪಡಿಸ್ತಾ ಇದ್ದಾರೆ.